Friends, welcome to KANAMADI I A S and K A S YouTube channel. ನೋಡಿ, ಇವತ್ತಿನ ಪ್ರಜಾವಾಣಿ ಪೇಪರಲ್ಲಿ ಒಂದು ಆರ್ಟಿಕಲ್ ಬಂದಿದೆ, ಕೋಚಿಂಗ್ ವ್ಯೂಹದಲ್ಲಿ ವಿದ್ಯಾರ್ಥಿ ವೃಂದ ಅಂತ ಹೇಳ್ಬಿಟ್ಟು. ಕೋಚಿಂಗ್ನ ಅಡ್ಡ ಪರಿಣಾಮಗಳಿಗೆ ಕಡಿವಾಣ ಹಾಕುವ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಜಾರಿಗೆ ತರಬೇಕಿದೆ ಅಂತ ಹೇಳ್ಬಿಟ್ಟು ಈ ಆರ್ಟಿಕಲ್ನ ಬರೆದವರು ಗುರುರಾಜ್ ಎಸ್ ದಾವಣಗೆರೆ. ಇವರು ಕೆಲವೊಂದು ಕನ್ಸರ್ನ್ಸ್ನ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಯಾವ ಥರ ಕೋಚಿಂಗ್ ಕ್ಲಾಸ್ಗಳಲ್ಲಿ ಈ ಒಂದು ಮಕ್ಕಳನ್ನು ಟಾರ್ಚರ್ ಮಾಡಲಾಗುತ್ತೆ, ಎಷ್ಟು ಅವರ್ಸ್ಗಳ ಗಟ್ಟಲೆ ಕಾ ಕ್ಲಾಸ್ ಎಲ್ಲ ಕೊಡಲಾಗುತ್ತೆ, ಯಾವ ಥರ ಈ ಕೋಚಿಂಗ್ ಕ್ಲಾಸ್ಗಳು ಮಕ್ಕಳನ್ನ ಅಟ್ರ್ಯಾಕ್ಟ್ ಮಾಡ್ತಿದ್ದಾವೆ, ಆದರೆ ಲಾಸ್ಟಿಗೆ ಬಂದು ಎಕ್ಸ್ಪೆಕ್ಟೆಡ್ ರಿಸಲ್ಟು ಅದರಿಂದ ಸಿಗ್ತಾ ಇಲ್ಲ, ಇದೇ ಥರ ಆಗಬಾರ್ದು ಅಂತ ಕೂಡ ಇವರು ಕನ್ಸರ್ನ ವ್ಯಕ್ತಪಡಿಸಿದ್ದಾರೆ. And before starting this coaching class ಅಂದಾಗ ಈ ಒಂದು ಆರ್ಟಿಕಲ್ನಲ್ಲಿ ನಾನು ನಿಮಗೆ ಏನೇನು ಬಂದಿದೆ ಅಂತ ಹೇಳೋಕ್ಕಿಂತ ಮುಂಚೆ ಕ್ಲೋಚ್ ಕೋಚಿಂಗ್ ಕ್ಲಾಸ್ಗಳಿಗೆ ಹೋಗಬೇಕು ಹೋಗಬಾರ್ದು ಅನ್ನುವಂಥ ಒಪಿನಿಯನ್ಗೆ ನನ್ನ ಒಂದು ಪರ್ಸ್ನಲ್ ಒಪಿನಿಯನ್ ಏನಿದೆ ಅಂದರೆ, ಡೆಫಿನೆಟ್ಲಿ ಕೋಚಿಂಗ್ ಕ್ಲಾಸ್ಗೆ ಹೋಗೋದ್ರಿಂದ ನೀವು ವರ್ಷ ಒಂದು ವರ್ಷದೊಳಗೆ ಮಾಡುವಂಥ ಒಂದು ಸ್ಟಡಿನ ಒನ್ ಮಂತು ಟೂ ಮಂತ್ ಒಳಗೂ ಕೂಡ ಅಲ್ಲಿರುವಂಥ ಎಕ್ಸ್ಪರ್ಟ್ ಟೀಚರ್ಸ್ಗಳಾಗಿರ್ಬೋದು, ಅವರು ನಿಮಗೆ ಹೆಲ್ಪ್ ಮಾಡ್ಬೋದು. ಆದರೆ ಕೋಚಿಂಗ್ ಕ್ಲಾಸ್ನ ಚಾಯ್ಸ್ ಮಾಡುವಂತಹ ಅಧಿಕಾರ ಪೇರೆಂಟ್ಸ್ ಮತ್ತು ಮಕ್ಕಳದೇ ಆಗಿರುತ್ತೆ. Ninety nine percent coaching classes, for example Dharwad ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಕೋಟ್ ರಾಜಸ್ಥಾನದ ಕೋಟಾ ಆಗಿರ್ಬೋದು, ಹೆಂಗೆ ವರ್ಕ್ ಆಗುತ್ತೆ? ನೈಂಟಿ ನೈನ್ ಪರ್ಸೆಂಟೇಜ್ ಮಾಡೋರು ನೈಂಟಿ ಪರ್ಸೆಂಟೇಜ್ ಮಾಡುವಂಥ ಮಕ್ಕಳನ್ನು ಅಲ್ಲಿ ಕ್ಲಾಸ್ಗೆ ಎಂಟ್ರೆನ್ಸ್ ಎಕ್ಸಾಮ್ ತೊಗೊಂಡು ಜಾಯಿನ್ ಮಾಡಿಸಲಾಗುತ್ತೆ. ಆಲ್ರೆಡಿ ಟ್ಯಾಲೆಂಟ್ ಇದ್ದಂಥ ಮಕ್ಕಳನ್ನು ಟ್ಯಾಲೆಂಟ್ ಇದ್ದಾರೆ, ನಮ್ಮ ರಿಸಲ್ಟ್ ಅಷ್ಟು ಬಂದಿದ್ದಾವೆ ಇಷ್ಟು ಬಂದಿದ್ದಾವೆ ಅಂತ ತೋರಿಸೋದ್ರಲ್ಲಿ ಏನಿದೆ? ಓಕೆ, ಯಾವ ಮಕ್ಕಳು ಹಿಂದುಳಿದಿದ್ದಾರೆ ಅವರನ್ನು ಇಂಪ್ರೂವ್ ಮಾಡಲಿಕ್ಕೆ ಆ ಒಂದು ಕೋಚಿಂಗ್ ಇನ್ಸ್ಟಿಟ್ಯೂಟ್ಗಳು ಏನು ಮಾಡ್ತಿದ್ದಾವೆ ಆ್ಯಂಡ್ ಅವರ ಪರ್ಫಾರ್ಮೆನ್ಸ್ ಏನು, ಯಾವ ಪೇರೆಂಟ್ಸ್, ಯಾವ ಟೀಚರ್, ಯಾವ ಪಾಲಕರು ಕೂಡ ಇದನ್ನು ನೋಡ್ತಾ ಇಲ್ಲ. ನಾನು ಅಬ್ಸರ್ವ್ ಮಾಡ್ದಂಗೆ, ನಾನು ಇದೇ ಒಂದು ಫೀಲ್ಡಲ್ಲಿ ಇದ್ದು ಆಲ್ಮೋಸ್ಟ್ ಏಯ್ಟ್ ಇಯರ್ಸ್ ಆಗ್ಲಿಕ್ಕೆ ಬಂತು. ಸೊ ನಾನು ಅಬ್ಸರ್ವ್ ಮಾಡ್ದಂಗೆ ಯಾರಾದರೂ ಕೋಚಿಂಗ್ ಅಂತ ಬಂದಾಗ ಅವ್ರು ನಿಜವಾಗ್ಲೂ ಅಲ್ಲಿ ಯಾರು ಟೀಚರ್ ಇದ್ದಾರೆ, ಏನು ಕ್ವಾಲಿಟಿ ಕೊಡ್ತಿದ್ದಾರೆ, ಅವ್ರ ಕ್ವಾಲಿಫಿಕೇಷನ್ ಏನು, ಏನು ಮಾಡ್ತಿದ್ದಾರೆ, ಅವರಿಗೆ ಆ ಎಕ್ಸಾಮ್ ಬಗ್ಗೆ ಗೊತ್ತಿದೆ ಇಲ್ವೋ, ಇವುಗಳನ್ನೇನೂ ನೋಡೋದಿಲ್ಲ. ಫಾರ್ ಎಕ್ಸಾಂಪಲ್, ನಮ್ಮ ಒಂದು ಇನ್ಸ್ಟಿಟ್ಯೂಟಲ್ಲೂ ಕೂಡ ಈ ಒಂದು ಬೇಸಿಗೆ ರಜೆ ತರಗತಿಗಳಾಗಿರ್ಬೋದು, ವೆಕೇಷನ್ ಕ್ಲಾಸಸ್ ಮತ್ತು ರೆಗ್ಯುಲರ್ ಕಿಡ್ಸ್ ಟ್ಯೂಷನ್ಗಳನ್ನು ಕೂಡ ನಾವು ನಡೆಸ್ತೀವಿ. Even P S I K A S ಕ್ಲಾಸಸ್ಗಳನ್ನು ಕೂಡ ನಾವು ನಡೆಸ್ತೀವಿ. ಸೊ ನಾನು ಬಂದಾಗ ಪೇರೆಂಟ್ಸ್ನ ಅಬ್ಸರ್ವ್ ಮಾಡ್ತಿರ್ತೀನಿ, ಅವರು ಬೇರೆ ಏನೂ ನೋಡೋದಿಲ್ಲ, ಇನ್ಫ್ರಾಸ್ಟ್ರಕ್ಚರ್ ನೋಡ್ತಾರೆ. ಓಕೆ, ಹಾಸ್ಟೆಲ್ ಫೆಸಿಲಿಟಿ ಚೆನ್ನಾಗಿದೆಯಾ ಆ್ಯಂಡ್ ಅದು ಆದಮೇಲೆ ಎಲ್ಲ ಕೂಡಲಿಕ್ಕೆ ಎಲ್ಲ ಚೆನ್ನಾಗಿದೆಯಾ, ಅದನ್ನು ಮಾತ್ರ ಕೇಳ್ತಾರೆ ಹೊರತು ಆ್ಯಂಡ್ ನಿಜವಾಗ್ಲೂ ಏನು ಇಂಪ್ರೂವ್ಮೆಂಟ್ ಆಗುತ್ತೆ ಆ್ಯಂಡ್ ಅವರ ರಿಪೋರ್ಟ್ ಕಾರ್ಡ್ ಏನಿದೆ, ಎಲ್ಲಿದ್ದರು, ಈಗ ಓದಲಿಕ್ಕೆ ಬರೀಲಿಕ್ಕೆ ಬರ್ತಿದೆಯಾ. ಬಹಳಷ್ಟು ಮಕ್ಕಳನ್ನ ನಾನು ನೋಡ್ತಾ ಇದ್ದೀನಿ, ಏಯ್ತ್ ನೈನ್ತ್ ಟೆಂತ್ ಸ್ಟ್ಯಾಂಡರ್ಡಲ್ಲಿದ್ದಾರೆ, ಕನ್ನಡ ಇಂಗ್ಲೀಷ್ ಓದಲಿಕ್ಕೆ ಬರೋದಿಲ್ಲ. ಓದಲಿಕ್ಕೆ ಬರೋದಿಲ್ಲ ಅಂದರೆ how can they clear the exams? Okay, so ಈ ಬೇಸಿಕ್ ಲೆವೆಲಿಂದ ಈ ಈ ಒಂದು ಟ್ಯೂಷನ್ ಕ್ಲಾಸಲ್ಲಿ, ನಮ್ಮ ಒಂದು ಟ್ಯೂಷನ್ ಕ್ಲಾಸಲ್ಲಿ ಕನ್ನಡ ಬಂದಾಗ ರಟೈಕೆಯಿಂದ, ಇಂಗ್ಲೀಷ್ ಬಂದಾಗ ಅಲ್ಫಾಬೆಟ್ಸ್ ಎ ಬಿ ಸಿ ಡಿಯಿಂದ, ಆ್ಯಂಡ್ ಹಾಗೆಯೇ ಹಿಂದಿ ಆಗಿರ್ಬೋದು, ಮ್ಯಾಥ್ಸ್ ಆಗಿರ್ಬೋದು, ಬೋರ್ಡ್ ಮಾಸಿಂದ ಮ್ಯಾಥ್ಸ್ನ ಪ್ರಾರಂಭ ಮಾಡೋದಾಗಿರ್ಬೋದು, ಸೈನ್ಸ್ನ ಬೇಸಿಕ್ಕಿಂದ ಸ್ಟಾರ್ಟ್ ಮಾಡೋದಾಗಿರ್ಬೋದು, ಈ ಥರ ಮಾಡುವಂಥ ಅಪ್ರೋಚ್ ನಮ್ಮದಾಗಿದೆ. ಆದರೆ ಪೇರೆಂಟ್ಸ್ ಬಂದಾಗ ಸಿಲೆಬಸ್ನ ಮುಗಿಸ್ಕೊಡಿ, ಸಿಲೆಬಸ್ನ ಮುಗಿಸ್ಕೊಡಿ ಅಂತ ಹೇಳ್ತಾರೆ. ಇದರೊಳಗೆ ಕೋಚಿಂಗ್ ಕ್ಲಾಸ್ ಮಿಸ್ಟೇಕ್ ಏನಿದೆ ನೀವೇ ಹೇಳ್ರಿ. ಕೋಚಿಂಗ್ ತಗೊಳ್ಳೋದ್ರಿಂದ ಡೆಫಿನೆಟ್ಲಿ ಒಬ್ಬ ವಿದ್ಯಾರ್ಥಿಗೆ ಉಪಯೋಗ ಆಗುತ್ತೆ. ಎಷ್ಟು percent? Five to ten percent ಉಪಯೋಗ ಆಗ್ಬೋದು. Be it it's U P S C, be it it's tenth class ಆಗಿರ್ಬೋದು, ಅದು ಪಿ ಯು ಸಿಗಾಗಿರ್ಬೋದು, I A S ಎಕ್ಸಾಮ್ಗಾಗಿರ್ಬೋದು, K A S ಎಕ್ಸಾಮ್ಗಾಗಿರ್ಬೋದು, P S I ಎಕ್ಸಾಮ್ಗಾಗಿರ್ಬೋದು. Five to ten percent maximum to maximum, ಅದ್ರ ಮೇಲೆ ಆಗೋದೇ ಇಲ್ಲ, ನಾನೇ ಹೇಳ್ತಾ ಇದ್ದೀನಿ. ಓಕೆ, ಉಳಿದದ್ದೆಲ್ಲವೂ ಕೂಡ ಅವರ ಪ್ರಯತ್ನ ಆಗಿರುತ್ತೆ. ಅವ್ರ ಪ್ರಯತ್ನ ಮಾಡಲಿಕ್ಕೆ ಮನೆಯವರು ಎಷ್ಟು ಸಹಕಾರ ಮಾಡ್ತಿದ್ದಾರೆ ಆ್ಯಂಡ್ ಅವರು ಮಕ್ಕಳು ವರ್ಕ್ ಮಾಡ್ತಿದ್ದಾರೆ ಇಲ್ಲೋ ಪೇರ್ ಪಾಲಕರಾದವರು ಚೆಕ್ ಮಾಡಬೇಕಲ್ವ, ಅದನ್ನು ಮಾಡ್ತಿದ್ದಾರಾ. ಸೊ ಅದನ್ನು ಮಾಡ್ದೇನೆ ಕೋಚಿಂಗ್ ಕ್ಲಾಸ್ಗಳ ಮೇಲೇ ಎಲ್ಲ ಗೂಬೆ ಕುಂಡ್ರಿಸೋದು ಎಷ್ಟರ ಮಟ್ಟಿಗೆ ಸರಿ? Okay, that's the question. Okay, ಇಲ್ಲಿ ಅವ್ರು ಹೇಳ್ತಾರೆ, ಸ್ನೇಹಿತರೊಬ್ಬರ ಮಗಳು ದ್ವಿತೀಯ ಪಿ ಯು ಸಿ ಫಲಿತಾಂಶ ಇತ್ತೀಚೆಗೆ ಬಂದಿದೆ. ಅವಳಿಗೆ ಒಳ್ಳೆ ಕಾಲೇಜ್ನೊಳಗೂ ಹಾಕಿದ್ದೆ, ಆಮೇಲೆ ಒಳ್ಳೆ ಕೋಚಿಂಗ್ ಸೆಂಟರ್ ಒಳಗೂ ಹಾಕಿದ್ದೆ. ಆದರೂ ಕೂಡ ಅವಳು ನಾವು ಎಕ್ಸ್ಪೆಕ್ಟ್ ಮಾಡಿದಂಥ ರಿಸಲ್ಟ್ನ ಕೊಡಲಿಲ್ಲ ನಮಗೆ ಅಂತ ಅವ್ರ ತಂದೆ ಹೇಳ್ತಾರಂತೆ ಇವರಿಗೆ, ಆಥರ್ಗೆ. ಪ್ರಾಬ್ಲಮ್ ಏನು ಅಂದರೆ, ಇವತ್ತಿನ ಜಗತ್ತಿನಲ್ಲಿ ನಾನು ಅಬ್ಸರ್ವ್ ಮಾಡ್ದಂಗೆ ಒಂದನೇತೆ, ಐದನೇತೆ, ಹತ್ತನೇತೆ ಇದ್ದಾಗಲೇ ಪೇರೆಂಟ್ಸ್ ಎಕ್ಸ್ಪೆಕ್ಟ್ ಮಾಡ್ತಾರೆ ನಮ್ಮ ಮಕ್ಕಳು ಈಗಲೇ I A S ಆಗಬೇಕು ಅಂತ. How can it possible? This is disastrous. ಆ ಮಗುವಿಗೆ ಯಾವ ಫೀಲ್ಡಲ್ಲಿ ಇಂಟ್ರೆಸ್ಟ್ ಇದೆ, ಏನು ಮಾಡಬೇಕಂತಿದೆ, ಅದನ್ನು ಯಾರೂ ವಿಚಾರ ಮಾಡೋಂಗಿಲ್ಲ. How can he fulfil your dream? Okay, so ಆ ಮಗು ಆಮೇಲೆ ಪ್ರೆಷರೈಸ್ ಆಗೋಕ್ಕೆ ಶುರು ಮಾಡುತ್ತೆ. ಓಕೆ, ಸೊ ಹೀಗೆ ಕರ್ನಾಟಕದಲ್ಲಿ ದ್ವಿತೀಯ ಪಿ ಯು ಸಿ ಫಲಿತಾಂಶ ಬಂದು ಮೂರು ವಾರಗಳಾಗಿದ್ದಾವೆ. ಆದರೆ ಪ್ರತಿಷ್ಠಿತ ಕೋಚಿಂಗ್ ಸೆಂಟರ್ಗಳಿಗೆ ಸೇರಿದ್ದರೂ ಕೂಡ ಮಕ್ಕಳು ಬರಬೇಕಾದಷ್ಟು ಅಂಕ ಬಂದಿಲ್ಲ ಅಂತ ಬೇಜಾರಿನಿಂದ ಹೇಳ್ತಾರೆ. ಆಮೇಲೆ ಶಿಕ್ಷಣ ವ್ಯವಸ್ಥೆನ ಬ್ಲೇಮ್ ಮಾಡ್ತಾರೆ. ಅಫ್ಕೋರ್ಸ್ ಶಿಕ್ಷಣ ವ್ಯವಸ್ಥೆ ಒಳಗೆ ನಾವು ಮಗ್ ಹೊಡೆಯೋದನ್ನು ಕಲಿಸೋದ್ರಿಂದ ಬ್ಲೇಮ್ ಮಾಡ್ತಾರೆ, ಅದು ಕರೆಕ್ಟಾಗಿ ಮಕ್ಕಳಿಗೆ ವರ್ಕ್ ಆಗಲಿಲ್ಲ. Okay, but as a parents ನಿಮ್ಮ ರೆಸ್ಪಾನ್ಸಿಬಿಲಿಟಿ ಏನು ಫುಲ್ಫಿಲ್ ಮಾಡ್ತಿದ್ದೀರಾ? ಸೊ ಶಾಲಾ ಕಾಲೇಜುಗಳಿಗೆ ಮಕ್ಕಳನ್ನು ಸೇರಿಸೋಕ್ಕಿಂತ ಮುಂಚೆ ಇವತ್ತಿನ ಪರಿಪಾಠ ಏನಾಗಿದೆ ಅಂದರೆ ಕೋಚಿಂಗ್ ಸೆಂಟರ್ಗಳನ್ನು ಹುಡುಕುವ ಒಂದು ಪರಿಪಾಠ ಇದೆ ಅಂತ ಕೂಡ ಇವರು ಬರೀತಾರೆ. ಕೋಚಿಂಗ್ ಸೆಂಟರ್ ಸೇರಿಕೊಳ್ಳುವ ವಿದ್ಯಾರ್ಥಿಗಳು ಕಾಲೇಜಿನ ಪಾಠ, ಪ್ರಯೋಗಗಳಿಗಿಂತಲೂ ಕೂಡ ಕೋಚಿಂಗ್ ಕೇಂದ್ರದ ಕೆಲಸಗಳಿಗೆ ಆದ್ಯತೆಯನ್ನು ನೀಡ್ತಾರೆ. ಹಾಗಂದರೆ ಸ್ಕೂಲಲ್ಲಿ ಎಜುಕೇಷನ್ ಕರೆಕ್ಟಾಗಿತ್ತು, ಸ್ಕೂಲು ಮತ್ತು ಕಾಲೇಜಲ್ಲಿ ಕರೆಕ್ಟಾಗಿ ಹೇಳ್ತಿದ್ರು ಅಂದರೆ ಆ ಮಗು ಕೋಚಿಂಗ್ ಸೇರುವಂಥ ಅವಶ್ಯಕತೆಯೇ ಇಲ್ಲ. ಯಾಕೆ ಇವರು ಸ್ಕೂಲ್ ಎಜುಕೇಷನ್ನ ರಿಫಾರ್ಮ್ಸ್ ಮಾಡಿ ಅಂತ ಹೇಳ್ತಾ ಇಲ್ಲ, ಯಾವ ಥರ ಹೇಳ್ತಾ ಇಲ್ಲ, I don't know. ವಾರ್ಷಿಕ ಪರೀಕ್ಷೆ ಬರೆಯಲು ಒಂದು ಕಾಲೇಜು ಬೇಕಲ್ವಾ? ಭಾಳಷ್ಟು ಜನ ನೀಟೆಲ್ಲ ಎಕ್ಸಾಮ್ ಬರೆಯೋರು ಒಂದು ಎಕ್ಸಾಮ್ ಬರೀಲಿಕ್ಕೆ ಒಂದು ಕಾಲೇಜ್ ಇರಲಿ ಅಂತ ಅಡ್ಮಿಷನ್ ತೊಗೋತಾರೆ. ಕಾಲೇಜಿನ ಪಾಠವೇನಿದ್ದರೂ ಕೂಡ ಸೆಕೆಂಡರಿ, ಅಂದರೆ ಅದಕ್ಕೆ ಬಗ್ಗೆ ಅಷ್ಟು ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. ಟ್ಯೂಷನ್ನಲ್ಲಿ ಹೇಳಿದರೆ ಮುಖ್ಯ ಅನ್ನುವಂಥ ಭಾವನೆ ಮಕ್ಕಳಲ್ಲಿ ಮತ್ತು ಪೋಷಕರಲ್ಲಿ ಹೆಚ್ಚಾಗ್ತಿದೆ ಅಂತ ಹೇಳ್ತಿದ್ದಾರೆ. ಇದನ್ನೇ ಬಂಡವಾಳವನ್ನಾಗಿ ಮಾಡಿಕೊಳ್ಳುವ ಕೋಚಿಂಗ್ ಸೆಂಟರ್ನವರು ವಿಶೇಷ ಡಿಜಿಟಲ್ ಸಾಧನಗಳನ್ನು ಬಳಸಿ ಪಾಠ ಮಾಡುತ್ತೇವೆ. ಇದಕ್ಕೆ ಯಾಕೆ ಮರಳಾಗಬೇಕು? ಅಲ್ಲಿ ಹೋಗಿ ನೋಡಬೇಕು, ನಮ್ಮಲ್ಲಿ ನುರಿತ ಅಧ್ಯಾಪಕರಿದ್ದಾರೆ. ಓಕೆ, ಸೊ ಪ್ರತಿದಿನ ಬೆಳಗ್ಗೆ ಎಕ್ಸಾಮ್ ನಡೆಸ್ತೀವಿ, NEET J double E pass ಆದವರಿಂದ coaching ಕೊಡಿಸ್ತೀವಿ. ಆಲ್ ಇಂಡಿಯಾ ಲೆವೆಲ್ನಲ್ಲಿ ನಮ್ಮ ವಿದ್ಯಾರ್ಥಿಗಳು ಉತ್ತಮ ರ್ಯಾಂಕ್ಗಳೊಂದಿಗೆ ಪ್ರತಿಷ್ಠಿತ ಕಾಲೇಜ್ಗಳಲ್ಲಿ ಸೀಟು ಪಡೆದುಕೊಂಡಿದ್ದಾರೆ ಎಂದೆಲ್ಲ ಜಾಹೀರಾತುಗಳನ್ನ ನೀಡಿದ್ದಾರೆ. ಅಫ್ಕೋರ್ಸ್ ಜಾಹೀರಾತುಗಳನ್ನು ನೋಡ್ದೇನೆ, ಜಾಹೀರಾತುಗಳನ್ನು ನೀಡ್ದೇನೆ ಯಾವ ಕೋಚಿಂಗ್ ಸೆಂಟರ್ ಕೂಡ ರನ್ ಆಗಕ್ಕೆ ಸಾಧ್ಯ ಇಲ್ಲ. ಅದನ್ನು ನೋಡ್ದೇನೆ ಪೋಲ್ ಪಾಲಕರು ಬರಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಸೊ ಇದು ಎರಡೂ ಕಡೆಯಿಂದ ಒಪ್ಪಿತವಾದಂಥದ್ದು ಕೂಡ ಆಗಿದೆ. ಕಾಲೇಜಿನವರು ಹೇಳಿಕೊಡುವುದು ಸಾಕಾಗಿಲ್ಲ ಅಂತಲೋ, ಕಾಲೇಜಿನಲ್ಲಿ ಟೀಚಿಂಗ್ ಸರಿ ಇಲ್ಲ ಅಂತನೋ ಕೋಚಿಂಗ್ ಕ್ಲಾಸ್ಗೆ ಸೇರ್ತೀವಿ. ಆದರೆ ಕೋಚಿಂಗ್ ಕ್ಲಾಸ್ನವರು ಬೆಂಗಳೂರು ಮತ್ತು ಮಂಗಳೂರಿನಂಥ ಒಂದು ಸಿಟಿಗಳಲ್ಲಿ ಸಿಕ್ಕಾಪಟ್ಟೆ ಹಣವನ್ನು ತೆಗೆದುಕೊಂಡು ಸರಿಯಾಗಿ ಕಲಿಸ್ತಾ ಇಲ್ಲ. ಆಮೇಲೆ ಊಟದ ಸಮಯ ಮುಗಿದ ತಕ್ಷಣ ಇಮಿಡಿಯೇಟ್ಲಿ ಮಕ್ಕಳನ್ನ ಓದಲಿಕ್ಕೆ ಕೂರಿಸ್ತಾರೆ. Because syllabus ಮುಗಿಸ್ಬೇಕು ಅಂತ ಅವ್ರದ್ದು ಕೂಡ ಇದೆ. ಆಮೇಲೆ ಪೇರೆಂಟ್ಸ್ದು ಕೂಡ ಆ ಮಗುವಿಗೆ ಅಟ್ಲೀಸ್ಟ್ ಬೇಸಿಕ್ ಓದಲಿಕ್ಕೆ ಬರೀಲಿಕ್ಕೆ ಸರಿಯಾಗಿ ಬರುತ್ತೋ ಇಲ್ಲೋ ಗೊತ್ತಿಲ್ಲ. ಆ್ಯಂಡ್ ರ್ಯಾಂಡಮ್ ಆಗಿ ಹೇಳ್ಬಿಡ್ತಾರೆ ಸಿಲೆಬಸ್ನ ಮುಗಿಸ್ಕೊಡಿ ಬೇಗ ಅಂತ ಹೇಳ್ಬಿಟ್ಟು. ಇಡೀ ದಿನ ಹೀಗೆ ಊರೂರು ಅಡ್ಡಾಡ್ತಾ ಇರುವಂಥ ಮಕ್ಕಳು ಇಡೀ ದಿನ ದಣಿಯುವ ದೇಹ ಮನಸ್ಸುಗಳಿಗೆ ವಿಶ್ರಾಂತಿಯ ವಿನ ಬೇರೇನೂ ಬೇಕೆನಿಸುವುದಿಲ್ಲ. ಆದರೆ ಮನೆಯವರ ಒತ್ತಾಯಕ್ಕಾಗಿ ಊಟದ ಶಾಸ್ತ್ರ ಮಾಡುವ ವಿದ್ಯಾರ್ಥಿಗಳು ಬಹಳಷ್ಟು ಜನ ಮನೆಯವ್ರು ಒತ್ತಾಯಕ್ಕೆ ಊಟ ಮಾಡ್ತಾರೆ ಹೊರತು ಅವರಿಗೆ ಊಟನೂ ಮಾಡ್ಬೇಕು ಅನ್ಸೋದಿಲ್ಲ. ಅಷ್ಟೆಲ್ಲ ಅವರು ಟಯರ್ಡ್ ಆಗಿರ್ತಾರೆ. ವರ್ಷದಲ್ಲಿ ಏಳೆಂಟು ತಿಂಗಳು ಇದೇ ಥರನೇ ನಡೀತದೆ. ವಿಶ್ರಾಂತಿ ದೊರಕದೆ ಮಕ್ಕಳು ಮಾನಸಿಕವಾಗಿ ದೈಹಿಕವಾಗಿ ಬಳಲುತ್ತಿರುತ್ತಾರೆ. ನಮ್ಮ ಸೊಸೈಟಿ ಒಳಗೆ ಇನ್ನೊಂದು ಸಮಸ್ಯೆ ಏನು ಅಂದರೆ ಮಾನಸಿಕ ಆರೋಗ್ಯದ ಸಮಸ್ಯೆಯನ್ನು ಸಮಸ್ಯೆ ಅಂತಾನೆ ಗುರುತಿಸದೇ ಇರುವಂಥ ಸೊಸೈಟಿ ಒಳಗೆ ನಾವಿದ್ದೀವಿ. ಓಕೆ, ಯಾರ ಮಾನಸಿಕ ಸ್ಥಿತಿ ಏನಿದೆ, ಹೆಂಗೆ ನಡೀತಾ ಇದೆ ಅನ್ನುವಂತಹ ಒಂದು ಪರಿಕಲ್ಪನೆ ಇಲ್ಲದೆ ಇರುವಂಥ ಒಂದು ಸೊಸೈಟಿಯಲ್ಲಿ ಇದ್ದೇವೆ. ಆ್ಯಂಡ್ ಆಟೋಟಗಳಿಗೆ ಸಮಯವೇ ದೊರಕೋದಿಲ್ಲ. ಆಮೇಲೆ ಈವನ್ ಸಮಯ ದೊರಕಿದ್ರೂ ಕೂಡ ಯಾವ ಮಕ್ಕಳು ಕೂಡ ಇವತ್ತು ಆಟ ಆಡೋಕ್ಕೆ ಇಷ್ಟಪಡೋದಿಲ್ಲ. ಮೊಬೈಲ್ ತೊಗೊಂಡು ಕುಂಡಿರ್ತವೆ, ಮೊಬೈಲ್ನಲ್ಲಿ ಏನೋ ನೋಡ್ಕೋತ್ಕೊಂಡಿರ್ತವೆ. Okay, that is also problem. Physical exercise ಇಲ್ಲ ಅಂದಾಗ ಬಹಳಷ್ಟು ಜನ ಮಕ್ಕಳು ಯಾವುದೋ ವಯಸ್ಸಿನೊಳಗೆ ಹೆಂಗೋ ಕಾಣಕ್ಕೆ ಶುರು ಮಾಡ್ತಾರೆ. ಆ್ಯಂಡ್ ಒಂದು ಕಡೆ ಕೂತು ತಿಂದು ತಿಂದು health issues, so many health issues as a kids ಅಲ್ಲಿನೇ ಈ ಥರದ ಒಂದು ಸಮಸ್ಯೆ ಆಗ್ತಿದ್ದಾವೆ. ಎಷ್ಟ ಶಾಲಾ ಕಾಲೇಜುಗಳ ವೇಳಾಪಟ್ಟಿಯಲ್ಲಿ ಮನಸ್ಸನ್ನು ಪ್ರಫುಲ್ಲಗೊಳಿಸುವ, ಒತ್ತಡ ನಿವಾರಿಸುವ ಕ್ರೀಡೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಅವಕಾಶವೇ ಇರುವುದಿಲ್ಲ. ಅಂಥ ಸಾಲಿಗೆ, ಅಂಥ ಟ್ಯೂಷನ್ ಕ್ಲಾಸಿಗೆ ನಿಮ್ಮ ಮಕ್ಕಳನ್ನ ಹಚ್ಚಬೇಡ್ರಿ ಅಂತ ನನ್ನ ಒಂದು ಸಿನ್ಸಿಯರ್ ಅಡ್ವೈಸ್ ಗೈಸ್. ಓಕೆ, ಮಕ್ಕಳು ಅಂದರೆ ಮಕ್ಕಳ ಥರನೇ ಆಟ ಮಾಡಿ ಆಟ ಆಡಿಕೊಂಡು ಆರಾಮಾಗಿ ಬೆಳಿಬೇಕೆ ಹೊರತು ಪುಸ್ತಕದೊಳಗಿನ ಹುಳ ಆಗಬಾರ್ದು. ಓಕೆ, ಒಂದನೆಯ ತರಗತಿಯಿಂದಲೇ ಮಕ್ಕಳನ್ನು ಮನೆ ಪಾಠಕ್ಕೆ ಕಳುಹಿಸುವ ಪೋಷಕರಲ್ಲಿ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಹಂತದಲ್ಲಿ ಕೋಚಿಂಗ್ ಇಲ್ಲದಿದ್ದರೆ ಭವಿಷ್ಯವೇ ಇಲ್ಲ ಎಂಬ ಭಾವನೆ ಇದೆ. ಹಾಗೇನೂ ಇಲ್ಲ. ಓಕೆ, ಕಾಲೇಜಿನ ಶುಲ್ಕಕ್ಕಿಂತ ಕೋಚಿಂಗ್ ಕೇಂದ್ರಗಳ ಶುಲ್ಕ ಹೆಚ್ಚಾಗಿರ್ತದೆ. ಅಫ್ಕೋರ್ಸ್ ಅವರು ಕಾಲೇಜಿನಗಳನ್ನು ಸರ್ಕಾರ ಅಥವಾ ಒಂದು ಕಮಿಟಿ ನಡೆಸ್ತಿದ್ರೆ ಕೋಚಿಂಗ್ ಕ್ಲಾಸ್ಗಳನ್ನು ಯಾರೋ ಒಬ್ಬರು ಇಂಡಿವಿಜುವಲ್ ಇದ್ದವರು ನಡೆಸ್ತಿರ್ಬೋದು. ಓಕೆ, ಅದು ಅವ್ರದ್ದೇ ಆದಂಥ ಸಮಸ್ಯೆಗಳು ಇರ್ತವೆ. I I T ಮತ್ತು ಜೆ ಡಬಲ್ ಇ ಪರೀಕ್ಷೆ ತಯಾರಿಗೆ ಬೆಂಗಳೂರು, ಮಂಗಳೂರು ಕೇಂದ್ರಗಳು ಸಾಲದು ಎನ್ನುವರು ಕೂಡ ಹೆಚ್ಚಿನ ಕೋಚಿಂಗಾಗಿ ರಾಜಸ್ಥಾನದ ಕೋಟಾಗೂ ಕೂಡ ತೆರಳಿರ್ತಾರೆ. ಆ್ಯಂಡ್ ಕೋಟಾದಲ್ಲಿ ಇದು ತುಂಬ ಫೇಮಸ್ ಆಗಿ ಕೂಡ ಆಗಿದೆ. ಈರಣ್ಣ ಕನಮಡಿ ಅಂತ ಯೂಟ್ಯೂಬ್ ಚಾನಲ್ ಏನಿದೆ, ಕೋಟಾ ಫ್ಯಾಕ್ಟ್ರಿ ಬಗ್ಗೆ ಸಪ್ರೇಟಾಗಿ ನಾನು ವಿಡಿಯೋ ಮಾಡಿದ್ದೀನಿ. ಅಷ್ಟೇ ಅಲ್ಲ, ಬರೀ ಅಲ್ಲಿ ಮಕ್ಕಳನ್ನ ಕಳಿಸೋದಲ್ಲ, ಈಗ ಯಾರೋ ಒಬ್ಬ ಹುಡುಗ ಅಥವಾ ಹುಡುಗಿ ಎಮ್ ಬಿ ಬಿ ಎಸ್ ಮಾಡಬೇಕು ಅಂತ ಇತ್ತಂದರೆ ಲಾಂಗ್ ಟರ್ಮ್ ಅಂತ ಓದ್ತಾರೆ. ಅಂದರೆ ಪಿ ಯು ಸಿ ಮುಗಿದ ಮೇಲೆ ಎರಡು ವರ್ಷ ಒಂದು ವರ್ಷ ಕುಳಿತು ಅವರು ಅಭ್ಯಾಸ ಮಾಡ್ತಾರೆ. ಇತ್ತೀಚಿನ ದಿನಗಳಲ್ಲಿ ಅಲ್ಲಿ ಒಬ್ಬರನ್ನೇ ಒಬ್ಬನೇ ಮಗನ್ನ ಮಗಳನ್ನ ಎಲ್ಲಿ ಕಳಿಸೋದು, ನಾವು ಹೋಗ್ಬಿಡೋನು ಅಂತೇಳಿ ಭಾಳ ಜನ ಪೇರೆಂಟ್ಸ್ ತಮ್ಮ ಫ್ಯಾಮ್ಲಿನೇ ಶಿಫ್ಟ್ ಮಾಡಿಬಿಡ್ತಾರೆ. ಓಕೆ, ಇತ್ತೀಚಿನ ದಿನಗಳಲ್ಲಿ ಇದು ಹೆಚ್ಚಿಗೆ ಆಗ್ತಾ ಇದೆ. ಸೊ ಹೀಗಾಗಿ ಆ ಮಕ್ಕಳ ಮೇಲೆ ಒತ್ತಡ ಕೂಡ ಜಾಸ್ತಿಯಾಗಿ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇಪ್ಪತ್ತಾರು ವಿದ್ಯಾರ್ಥಿಗಳು ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ. ಇದರ ಹಿಂದಿನ ವರ್ಷ ಪರೀಕ್ಷಾ ಕಾರಣಗಳಿಗಾಗಿ ದೇಶಾದ್ಯಂತ ಹದಿಮೂರು ಸಾವಿರದ ಜೀರೋ ನಲವತ್ನಾಲ್ಕು ಓಕೆ ನಲವತ್ನಾಲ್ಕು ವಿದ್ಯಾರ್ಥಿಗಳು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಓಕೆ, ಮನೆಯವರ ಒತ್ತಾಸೆ, ಶೈಕ್ಷಣಿಕ ಒತ್ತಡ, ಸಂಪನ್ಮೂಲಗಳ ಕೊರತೆ, ಅನಾರೋಗ್ಯ ವಿದ್ಯಾರ್ಥಿಗಳನ್ನು ಮಾನಸಿಕವಾಗಿ ದುರ್ಬಲವಾಗಿ ಮಾಡ್ತಾ ಇದೆ ಅಂತ ಕೂಡ ಇವರು ಬರೀತಾರೆ. ನೀಟು ಜೆ ಡಬಲ್ ಇ ತಯಾರಿ ಮಾಡ್ತಾ ಇರುವಂಥ ವಿದ್ಯಾರ್ಥಿಗಳು ಏಳನೇ ತರಗತಿನೋ ಆರನೇ ತರಗತಿನೋ ಇದ್ದಾಗಲೇ ಅವರು ಹತ್ತು ತಾಸು ಹನ್ನೆರಡು ತಾಸು ವರ್ಕ್ ಮಾಡೋಕ್ಕೆ ಶುರು ಮಾಡ್ತಾರೆ. ಓಕೆ, ಓದಿನ ಜೊತೆಗೆ ಆಟೋಟ ವಿನೋದಗಳಲ್ಲೂ ಕೂಡ ಸಮಯ ಕಳೆಯಬೇಕಾದ ಮಕ್ಕಳು ಪೋಷಕರ ಒಂದು ನಿರ್ಧಾರದಂತೆ ಕೋಚಿಂಗ್ ವ್ಯವಸ್ಥೆಯ ಭಾಗವಾಗಿ ಶಾಲೆ, ಟ್ಯೂಷನ್, ವಿಶೇಷ ತರಗತಿ, ಮಾಕ್ ಎಕ್ಸಾಮ್ ಎಂದೆಲ್ಲ ಸದಾ ಪುಸ್ತಕದ ಜೊತೆನೇ ಇರ್ತಾರೆ. ಆದರೆ ಯಾರೂ ಕೂಡ ಅರ್ಥ ಮಾಡಿಕೊಂಡು ಆ ಪುಸ್ತಕಗಳನ್ನ ಓದೋದಿಲ್ಲ, ಅವುಗಳನ್ನು ಮಗ್ಗು ಹೊಡಿಸ್ತಾರೆ. ಓಕೆ, ಕೋಚಿಂಗ್ನ ಅಡ್ಡ ಪರಿಣಾಮಗಳಿಗೆ ಕಡಿವಾಣ ಹಾಕಲಿಕ್ಕೆ ಅಂದರೆ ಈ ಥರ ಎಲ್ಲ ನಿಯಮನೇ ಇಲ್ಲದೆ ಇರುವಂಥ ಕೆಲವೊಂದಿಷ್ಟು ಜನ ಪೇರೆಂಟ್ಸ್ ಆಗಿರ್ಬೋದು. ಪೇರೆಂಟ್ಸ್ ಮೊದಲು ಯಾಕೆ ಕಳಿಸ್ತಾರೆ ಅಂತಲ್ಲಿ ಪೇರೆಂಟ್ಸ್ ಕಳಿಸ್ತಾರೆ, ಆಮೇಲೆ ಪೇರೆಂಟ್ಸ್ಗೆ ಇನ್ಫ್ರಾಸ್ಟ್ರಕ್ಚರ್ ಬೇಕು, ಆಮೇಲೆ ನಮ್ಮ ಮಕ್ಕಳಿಗೆ ಏನೂ ಕಷ್ಟ ಆಗಬಾರ್ದು, ನಾವು ಪಸ್ಟ್ ಕಷ್ಟಪಟ್ಟಂಗೆ ಅವ್ರು ಕಷ್ಟಪಡಬಾರ್ದು. This is what the parents are making mistake. Okay, so ಎಲ್ಲಾದರೂ ಸಿಂಪಲ್ ಕ್ಲಾಸಸ್ ಇದೆ ಅಂದರೆ, ಫಾರ್ ಎಕ್ಸಾಂಪಲ್ ಆ ಮಕ್ಕಳಿಗೆ ಮಲಗಲಿಕ್ಕೆ ಕಾಟೇ ಇರಬೇಕು, ಕಾಟ್ ಮ್ಯಾಗೆ ಕಾಟ್ ಹಾಕಿಸಿ ಆ ಆ ಮಕ್ಕಳನ್ನ ಮಲಗಿಸೋದ್ರಿಂದ so many side effects are there. They are kids. ಚಿಕ್ಕ ಮಕ್ಕಳಿದ್ದಾಗ ಅವರು ಅಲ್ಲಿಂದ ಎಷ್ಟೋ ಸರ್ತಿ ಬೀಳ್ತಾರೆ ಆ್ಯಂಡ್ ಎಷ್ಟೋ ಸರ್ತಿ ಅದ್ರ ಮೇಲೆ ಹತ್ತಕ್ಕೋಗಿ ಫ್ಯಾನ್ಗೆಲ್ಲ ಕೈ ತಾಗಿ ಏನೇನೆಲ್ಲ ಇಂಜುರಿ ಆಗ್ತವೆ. ಯಾವ ಪೇರೆಂಟ್ಸು ಇದನ್ನು ವಿಚಾರ ಮಾಡೋದಿಲ್ಲ. ಪೇರೆಂಟ್ಸ್ಗೆ ಏನು ಬೇಕು, ಎಲ್ಲ ಪಾಶ್ ಆಗಿರುವಂಥ ಇನ್ಫ್ರಾಸ್ಟ್ರಕ್ಚರ್ ಇರುವಂಥ ಒಂದು ಕೋಚಿಂಗ್ ಸೆಂಟರ್ಗಳೇ ಬೇಕಾಗಿದ್ದಾವೆ. ಇವತ್ತು ಈವನ್ ಈ ಕೋಚಿಂಗ್ ಸೆಂಟರ್ಗಳ ಸಂಸ್ಥೆಗಳು ಕಡ್ಡಾಯವಾಗಿ ನೋಂದಣಿಯನ್ನು ಮಾಡ್ಕೋಬೇಕು. ಆಮೇಲೆ ಕೋಚಿಂಗ್ ವ್ಯವಸ್ಥೆ ಈಗ ಸಮಾಂತರ ಶಿಕ್ಷಣ ಎನಿಸಿದೆ ಅಂತ ಕೂಡ ಹೇಳಿದ್ದಾರೆ. ನಾಗರಿಕ ಸೇವೆ, bank, railway, okay, TOEFL, J G R E, police ನೇಮಕಾತಿಗೂ ಕೂಡ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಎದುರಿಸ್ತಾ ಇರೋರೆಲ್ಲರೂ ಕೂಡ ಏಳನೇ ತರಗತಿ ಮತ್ತು S S L C, P U C ಪರೀಕ್ಷೆ ಎದುರಿಸುವವರು ಸಹ ಕೋಚಿಂಗ್ಗಳನ್ನು ಬಯಸ್ತಿದ್ದಾರೆ. ಆದರೆ ಯಾರೂ ಕೂಡ ಮಕ್ಕಳ ಮೇಲೆ ಒತ್ತಡವನ್ನು ಹಾಕೋದು ಸರಿಯಲ್ಲ. ಆದರೆ ಕಲಿಕಾ ಸಾಮಗ್ರಿ, ನುರಿತ ಅಭ್ಯ ಅಧ್ಯಾಪಕರು ಮತ್ತು ಇವರ ಎಲ್ಲರ ಸ್ಥಿತಿ ಅನುಪಸ್ಥಿತಿಯಲ್ಲಿ ಡೆಫಿನೆಟ್ಲಿ ಪೋಷಕರ ಒಂದು ಪ್ರೋತ್ಸಾಹ ಇದ್ದರೆ ಮಕ್ಕಳ ಒಂದು ಭವಿಷ್ಯವನ್ನು ಚೆನ್ನಾಗಿ ರೂಪಿಸ್ಬೋದು ಅಂತ ಕೂಡ ಈ ಒಂದು ಆಥರ್ ಹೇಳ್ತಾರೆ. ನೋಡಿ, ಮುಂದಿನ ಪ್ರಶ್ನೆ ಏನು ಅಂದರೆ, ಕೋಚಿಂಗ್ ಅನಿವಾರ್ಯವೇ? ಖಂಡಿತವಾಗಿ ಇಲ್ಲ ಅಂತ ಇವ್ರು ಹೇಳ್ತಾರೆ. ಬಟ್ ನಾನು ಹೇಳ್ತಿದ್ದೀನಿ, ಎಸ್, ಡೆಫಿನೆಟ್ಲಿ ಅದರ ಅವಶ್ಯಕತೆ ಇದೆ. ಎದಕ್ಕಂದರೆ ಬಹಳಷ್ಟು ವಿಷಯಗಳು ನಾವು ಹೊರಗಿನಿಂದ, ಅದು ಬರೀ ಪುಸ್ತಕ ಓದಿ ಏನು ತಿಳ್ಕೊಳ್ಳೋದಿಲ್ವೋ, ತಿಳ್ಕೊಳ್ಳೋಕ್ಕೆ ಸಾಧ್ಯವಿಲ್ವೋ ಅಂಥ ವಿಷಯಗಳನ್ನ ತಿಳ್ಕೊಳ್ಳಿಕ್ಕೆ ಆಗುತ್ತೆ. ಆದರೆ ಪೂರ್ತಿ ಅದರ ಮೇಲೆ ಡಿಪೆಂಡ್ ಆಗೋದು ತಪ್ಪು ಅಂತ ನನಗನ್ಸುತ್ತೆ. ಕಲಿಕೆಯಲ್ಲಿ ಹಿಂದುಳಿದವರಿಗೆ ಅದರಿಂದ ಅನುಕೂಲವಾಗ್ತದೆ. ಆದರೆ ಕಲಿಕೆಯಲ್ಲಿ ಹಿಂದುಳಿದವರನ್ನು ಇಟ್ಕೊಂಡು ಕೋಚಿಂಗ್ ಕೊಡೋರು ಬಹಳಷ್ಟು ಕಡಿಮೆ ಇದ್ದಾರೆ. ಓಕೆ, ಬುದ್ಧಿವಂತರಿಗೆ ಹೆಚ್ಚಿನ ಒಂದು ಕೋಚಿಂಗ್ ಕೊಡೋರಿದ್ದಾರೆ. ಬಟ್ ನಾನು ಇದನ್ನು ಒಪ್ಪೋದಿಲ್ಲ ಫ್ರೆಂಡ್ಸ್. ಯಾವ ಮಕ್ಕಳು ದಡ್ಡಿದ್ದಾರೆ ಅವ್ರಿಗೇನೆ ನಾವು ಟ್ರೈನ್ ಮಾಡಬೇಕು. ನಮ್ಮ ಉದ್ದೇಶ ಇದೇ ಆಗಿದೆ. ನಾವು ಟ್ಯೂಷನ್ ಕ್ಲಾಸಲ್ಲಿ, ವೆಕೇಷನ್ ಕ್ಲಾಸಲ್ಲಿ ಅಫ್ಕೋರ್ಸ್ ರ್ಯಾಂಕ್ ಸ್ಟೂಡೆಂಟ್ಸ್ಗಳು ಇದ್ದಾರೆ ನಮ್ಮ ಕಡೆ, ಇಲ್ಲ ಅಂತಲ್ಲ. ಆದರೆ ನಮ್ಮ ಮೇಜರ್ ಫೋಕಸ್ ಯಾರು ಹಿಂದುಳಿದಿದ್ದಾರೆ, ಯಾರು ಯಶಸ್ವಿ ಆಗಲಿಕ್ಕೆ ಆಗ್ತಾ ಇಲ್ಲ, ಯಾರು ಬಡವ್ರ ಮಕ್ಕಳಿದ್ದಾರೆ ಅಂಥವರನ್ನೇ ಕರ್ಕೊಂಡು ಟ್ಯೂಷನ್ ಕ್ಲಾಸ್ನ ಮಾಡ್ತಾ ಇದ್ದೀವಿ. ಧಾರವಾಡದ ಕಲ್ಯಾಣ ನಗರದ ಹತ್ತನೇ ಅಡ್ಡ ರಸ್ತೆಯಲ್ಲಿ ಈ ವರ್ಷ ಕೂಡ ಬೇಸಿಗೆ ರಜೆ ತರಗತಿಗಳನ್ನ ನಾವು ಕಂಡಕ್ಟ್ ಮಾಡ್ತಿದ್ದೀವಿ. ಮುಂದಿನ ವರ್ಷ ಕೂಡ ಇರುತ್ತೆ. ಆ್ಯಂಡ್ ನಿಮಗೆ ಗೊತ್ತಿರುವಂಥ ಮಕ್ಕಳಿಗೆ ತಿಳಿಸಿ, ಅದರೊಳಗೂ ಯಾವ ಮಗು ಓದಿನಲ್ಲಿ ಹಿಂದಿದೆ ಅಂತ ನಿಮಗನ್ಸುತ್ತೆ ಅಂಥ ಮಕ್ಕಳಿಗೆ ಡೆಫಿನೆಟ್ಲಿ ನಮ್ಮ ಒಂದು ಇನ್ಸ್ಟಿಟ್ಯೂಟಲ್ಲಿ ಸ್ಥಾನ ಕೊಡ್ತೀವಿ ನಾವು. ಆ್ಯಂಡ್ ಅದನ್ನು ಅವರನ್ನು ಮೋಟಿವೇಟ್ ಮಾಡ್ತೀವಿ, ಅವರನ್ನು ಓದ್ಲಿಕ್ಕೆ ಹಚ್ತೀವಿ, ಅವರಿಗೆ ಪರ್ಸ್ನಲ್ ಕೇರ್ ತೊಗೊಂಡು ಡೆಫಿನೆಟ್ಲಿ ನಾವು ಓದ್ಲಿಕ್ಕೆ ಹಚ್ಚಬೇಕು ಅಂತಾನೆ ನಾವು ಇಲ್ಲಿರೋದು ಫ್ರೆಂಡ್ಸ್. ಆ್ಯಂಡ್ ಆ ಥರ ತರಬೇತಿ ನಮ್ಮದಾಗಿರುತ್ತೆ. ಕೋಚಿಂಗ್ ಕೇಂದ್ರಗಳನ್ನು ಸೇರಿಕೊಂಡಾಕ್ಷಣ ಬಯಸಿದ ಅಂಕಗಳು ಬರ್ತವೆ ಅನ್ನೋದು. ಬಯಸಿದ ಅಂಕ even I am not giving you guarantee. ಒಂದು ಉತ್ತಮ ನಡವಳಿಕೆ ಕಲಿಸೋದಾಗಿರ್ಬೋದು, ಮಕ್ಕಳಿಗೆ ನೈತಿಕ ಶಿಕ್ಷಣ ಹೇಳೋದಾಗಿರ್ಬೋದು, ಯಾರ ಜೊತೆ ಹೆಂಗೆ ಬಿಹೇವ್ ಮಾಡಬೇಕು ಅನ್ನೋದಾಗಿರ್ಬೋದು, ಜಗತ್ತಿನೊಳಗೆ ಕರೆಂಟ್ಲಿ ಏನು ಆಗ್ತಿದ್ದಾವೆ ಏನು ಹೋಗ್ತಿದ್ದಾವೆ ಅದ್ರ ಬಗ್ಗೆ ತಿಳಿಸೋದಾಗಿರ್ಬೋದು, ಇದುವೇ ನಮ್ಮ ಮೂಲ ಉದ್ದೇಶ ಆಗಿದೆ ಫ್ರೆಂಡ್ಸ್. ಆ್ಯಂಡ್ ಬೈಪಟ್ ಮಾಡಿಸೋದಕ್ಕೆ ನಾವು ಯಾವತ್ತೂ ಕೂಡ ಸಪೋರ್ಟ್ ಮಾಡೋದಿಲ್ಲ, ನನಗಂತೂ ಅದು ಇಷ್ಟ ಆಗೋದಿಲ್ಲ. ಸೊ ಪ್ರಾಯೋಗಿಕ ಕಲಿಕೆಗೆ ಆ್ಯಂಡ್ ಡೇ ಟು ಡೇ ಬರುವಂಥ ಸವಾಲುಗಳಿಗೆ ಹೆಂಗೆ ಎದುರಿಸಬೇಕು and how health is important in your life, okay ಅನ್ನೋದರ ಬಗ್ಗೆ ನಾವು ಹೇಳಿ, ಮಕ್ಕಳ ಮೇಲೆ ಅನಗತ್ಯ ಒತ್ತಡ ಮಾಡದೆ ಅವರಿಗೆ ಸರಿಯಾದ ಸಮಯಕ್ಕೆ ಆಟ ಆಡಲಿಕ್ಕೆ ಬಿಟ್ಟು, ಓಕೆ ಈ ಥರ ಒಂದು ಪ್ರಾಕ್ಟಿಕಲ್ ಆಗಿ ಕೂಡ ನಾವು ಅವರಿಗೆ ಕೋಚಿಂಗ್ನ ಕೊಡ್ತಿದ್ವಿ. ಆ್ಯಂಡ್ ಇದೇ ಥರನೇ ಕೊಡಬೇಕು ಅಂತ ನಮ್ಮ ಉದ್ದೇಶ ಕೂಡ ಇದೆ. ಆ್ಯಂಡ್ ಯಾವುದೇ ರೀತಿಯಾಗಿ ನೋಡಿ, ಇವನ್ ನಾನು ಪಾಠ ಮಾಡುವಾಗಲೂ ಕೂಡ ಯಾವ ಮಗುವಿಗೂ ಕೂಡ ಇದನ್ನು ಭಯಪಟ್ಟು ಹಾಕೊಂಬ ನಾಳೆ ಆ್ಯಸ್ it is ಹೇಳು ಅಂತ ಹೇಳೋದಿಲ್ಲ ಫ್ರೆಂಡ್ಸ್. ಅದು P S I K A ಎಸ್ಗಾಗಿರ್ಬೋದು, I A ಎಸ್ಗಾಗಿರ್ಬೋದು, and even ಚಿಕ್ಕ ಮಕ್ಕಳ ಟ್ಯೂಷನಲ್ಲೂ ಆಗಿರ್ಬೋದು. My only advice is try to understand. Okay, ಭಾಳ ಜನಕ್ಕೆ ಗೊತ್ತಿರುತ್ತೆ ಭಾರತ ಸಂವಿಧಾನ ಅಂತ, ಬಟ್ ನಮ್ಮ ಒಂದು ಸಂಸ್ಥೆಯಲ್ಲಿ ಯಾರು ಕ್ಲಾಸಸ್ನ ತಗೋತಿದ್ದಾರೆ ಅವ್ರಿಗೆ ಕೇಳಿ ನೀವು ಸಂವಿಧಾನದ ಬಗ್ಗೆ ಹೆಂಗೆ ಹೇಳ್ತಾರೆ ಅವರು ಅಂತ. ಆ್ಯಂಡ್ ರೀಸೆಂಟ್ಲಿ ನಡೆದಂಥ ಇನ್ಸಿಡೆಂಟ್ಗಳ ಮೇಲೆ ಒಪಿನಿಯನ್ಸ್ ಆಗಿರ್ಬೋದು, ಓಕೆ ಆ್ಯಂಡ್ ಸಮಯ ಸಮಯಕ್ಕೆ ಬೇರೆ ಬೇರೆ ಯಾರು ಚೆನ್ನಾಗಿ ಓದೋರಿದ್ದಾರೆ, I don't say officers, ಎಲ್ಲರೂ ಹಾಗೆ ಇರ್ತಾರೆ ಅಂತ ಹೇಳೋಕ್ಕಾಗೋದಿಲ್ಲ, ಬಟ್ ಯಾರು ಓದೋರಿದ್ದಾರೆ ಅವ್ರನ್ನ ಕರ್ಕೊಂಬಂದು ಪಾಠ ಮಾಡಿಸೋದಾಗಿರ್ಬೋದು, ಇವೆಲ್ಲವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ friends. And you can also visit to our coaching center. ನಮ್ಮ ಸೆಂಟರ್ಗೆ ಬನ್ನಿ. ಆ್ಯಂಡ್ ಜೂನಿಂದ ಈವನ್ ರೆಗ್ಯುಲರ್ ಟ್ಯೂಷನ್ ಕ್ಲಾಸಸ್ಗಳು ಕೂಡ ನಡೀತವೆ ಧಾರವಾಡದ ಕಲ್ಯಾಣ ನಗರದ ಹತ್ತನೇ ಅಡ್ಡ ರಸ್ತೆಯಲ್ಲಿ. And you can come and attend our classes guys. ನಿಮ್ಮ ಮನೆಯಲ್ಲಿ ಯಾರಾದರೂ ಚಿಕ್ಕ ಮಕ್ಕಳಿದ್ರೆ ಹೇಳಿ, ಕಲ್ಯಾಣ ನಗರ ಸರೌಂಡಿಂಗ್ ಇದ್ದವರು ಇದ್ದರೆ ಹೇಳ್ರಿ. ಓಕೆ, ಸೊ ನಿಮಗೆ ಆಲ್ವೇಸ್ welcome ಅಂತ ಹೇಳ್ತಾ ಇದ್ದೀನಿ. ಮುಂದಿನ ವರ್ಷ ಈವನ್ ಈ ಒಂದು ಬೇಸಿಗೆ ತರಗತಿಗಳನ್ನು ವಿಜಯಪುರ ಮತ್ತು ಧಾರವಾಡ ಎರಡೂ ಕಡೆಗೂ ಕೂಡ ನಾವು ಕಂಡಕ್ಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಯಾರು ಮಕ್ಕಳು ಹಿಂದುಳಿದಿದ್ದಾರೆ, ಯಾವ ಮಕ್ಕಳು ವೀಕ್ ಇದ್ದಾರೆ ಅವ್ರ ಮೇಲೇ ನಾವು ಫೋಕಸ್ ಮಾಡೋದು. ಯಾವ ಮಕ್ಕಳು ಫೇಲ್ ಆಗ್ತೀವಿ ಅನ್ನುವಂಥ ಭಯನ ಇಟ್ಕೊಂಡಿದ್ದಾರೆ ಅದೇ ಮಕ್ಕಳನ್ನ ಪಾಸ್ ಮಾಡ್ತೀವಿ ತೋರಿಸೋದೇ ನಮ್ಮ ಉದ್ದೇಶ ಆಗಿದೆ. ಆ್ಯಂಡ್ ಅದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಇಂಥದಕ್ಕೆ ಯಾರೂ ಸಪೋರ್ಟ್ ಮಾಡೋಂಗಿಲ್ಲ. ಚಲೋ ಚಲೋ ಬಿಲ್ಡಿಂಗ್ ಇಟ್ಕೋರಿ, ಇನ್ಫ್ರಾಸ್ಟ್ರಕ್ಚರ್ ಇಟ್ಕೋರಿ, ಆ್ಯಂಡ್ ಬಂದವರಿಗೆ ಚೆನ್ನಾಗಿ ಮಾತಾಡೋಕ್ಕೆ ಒಂದು ನಾಲ್ಕು ಜನ ವಿಸಿಟರ್ಸ್ನ ಇಟ್ಕೋರಿ, that's it. ಇದರಿಂದಾನೇ ನಡೀತಾ ಇರುವಂಥ ಕೋಚಿಂಗ್ ಸೆಂಟರ್ಗಳು ಇವತ್ತು ಬದಲಾಗುವಂಥ ಅವಶ್ಯಕತೆ ಇದೆ ಅಂತ ನನಗನ್ಸುತ್ತೆ. ಆ್ಯಂಡ್ ಅವು ಬದಲಾಗ್ತವೆ ಅನ್ನೋದು ನನಗೆ ಗ್ಯಾರಂಟಿ ಇಲ್ಲ. ಆದರೆ ಪೇರೆಂಟ್ಸ್ ಬದಲಾಗಿ ನೀವು ಮಕ್ಕಳನ್ನ ಹಚ್ಚಬೇಕು ಅಂದರೆ ಎಲ್ಲಿ ಹಚ್ಚಬೇಕು ಎಲ್ಲಿ ಹಚ್ಚಬಾರ್ದು ಅಂತ ನೀವು ತಿಳ್ಕೊಡ್ರಿ. ಮಕ್ಕಳನ್ನ ಬರೀ ಹೆತ್ತರೆ ಸಾಲದು, ಅವ್ರಿಗೇನು ಬೇಕು ಏನು ಬೇಡ, ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಪೇರೆಂಟ್ಸೇ ಡಿಸೈಡ್ ಮಾಡಬೇಕಲ್ವ. ಸೊ ಆ ಥರ ಏನಾದರೂ ಮಿಸ್ಟೇಕ್ ಆದರೆ ಅದಕ್ಕೆ ಪೇರೆಂಟ್ಸೇ ಕಾರಣ ಅಂತ ನನಗನ್ಸುತ್ತೆ ಫ್ರೆಂಡ್ಸ್. ಆ್ಯಂಡ್ ನೀವು ವಿಚಾರ ಮಾಡಿ, ನಮ್ಮ ಒಂದು ತತ್ವಗಳೇನಿದ್ದಾವೆ, ನಮ್ಮ ಒಂದು ಉದ್ದೇಶ ಏನಿದ್ದಾವೆ, ನಮ್ಮ ಪ್ರಿನ್ಸಿಪಲ್ ಏನಿದ್ದಾವೆ ಅದನ್ನು ಅರ್ಥ ಮಾಡ್ಕೊಳ್ಳಿ. ಸೊ ಬೇಸಿಕ್ಸ್ನ ಕಲಿಸ್ಕೊಟ್ಟು ಮತ್ತು ಯಾವ ಮಗು ಹಿಂದುಳಿದಿದೆ ಅದನ್ನು ಇಂಪ್ರೂವ್ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿದೆ. ಆ್ಯಂಡ್ ಅದ್ರ ಜೊತೆಗೆ ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ ಆಗಿರ್ಬೋದು. English we cannot neglect guys, because it's a global language. ನಿಮ್ಮ ಅನಿಸಿಕೆ ಏನು? ಓಕೆ, ನಿಮ್ಮ ಅನಿಸಿಕೆನ ನನಗೆ ಹೇಳಿ. ಕೋಚಿಂಗ್ ಸೆಂಟರ್ಗಳಿಂದ ಉಪಯೋಗ ಆಗುತ್ತೋ ಅಥವಾ ದುರುಪಯೋಗ ಆಗ್ತಾ ಇದೆಯೋ, ಕೋಚಿಂಗ್ ತಗೊಳ್ಳುವಂಥ ಅವಶ್ಯಕತೆ ಇದೆಯೋ ಅಥವಾ ಇಲ್ವೋ ಅನ್ನೋದನ್ನು ನೀವು ತಿಳಿಸಿ. ಆ್ಯಂಡ್ ಎಲ್ಲ ಪೇರೆಂಟ್ಸು ಕೂಡ, ಯಾರ್ಯಾರೆಲ್ಲ ಪೇರೆಂಟ್ಸ್ ನೋಡ್ತೀರಿ, ಒಂದು ಸರ್ತಿ ವಿಚಾರ ಮಾಡಿರಿ ಮಕ್ಕಳನ್ನ ಅಡ್ಮಿಷನ್ ಮಾಡೋಕ್ಕಿಂತ ಮುಂಚೆ. ಆ್ಯಂಡ್ ಇಲ್ಲಿ ಅವರ ಒಂದು ವಿವಿಧ ಕೌಶಲ್ಯಗಳನ್ನು ಅನಾವರಣ ಮಾಡಲಿಕ್ಕೆ ನಾವು ಒಂದು ವೇದಿಕೆಯನ್ನು ಕೂಡ ಪ್ರೊವೈಡ್ ಮಾಡ್ತೀವಿ. That is how our principles guys. ನಮ್ಮ ಒಂದು ಉದ್ದೇಶ ಹಿಂಗಿದೆ ಮಕ್ಕಳನ್ನ ಕುರಿತು. ಪ್ರತಿಯೊಂದು ಮಗುವು ಕೂಡ ಈಕ್ವಲ್ ಎಬಿಲಿಟಿ ಇದೆ ಸೊ ಅನ್ನೋದು ಕೂಡ ನನ್ನ ದೃಢವಾದ ನಂಬಿಕೆ ಇದೆ. ಸೊ ಆದ್ದರಿಂದ ಅವರ ಎಬಿಲಿಟಿನ ಪ್ರೂವ್ ಮಾಡಲಿಕ್ಕೆ ಡೆಫಿನೆಟ್ಲಿ ನಾವು ಅವರಿಗೆ ಅವಕಾಶವನ್ನು ಕೊಡ್ತಾ ಇದ್ದೀವಿ. Some kid is very good at singing, some kid is very good at sports, some kid is very good at English and maths, science. So ಅವರನ್ನು ಗುರುತಿಸಿ ಅವರಿಗೆ ಬೇಕಾದಂಗೆ ಶಿಕ್ಷಣ ಕೊಡೋದು ನಮ್ಮ ಉದ್ದೇಶ ಆಗಿದೆ, ಕೋಚ್ ಮಾಡೋದು ಅವರಿಗೆ ಉದ್ದೇಶ ಆಗಿದೆ. ಆ್ಯಂಡ್ ನಿಮ್ಮ ಅನಿಸಿಕೆನ ತಿಳಿಸೋದನ್ನು ಮರಿಬೇಡಿ. Thank you so much for watching the video. Bye, take care.